So hello guys, welcome back to Sambhrama vlog. So ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ. ಸೊ ಬಹಳ ದಿನಗಳಾಯಿತು ವ್ಲಾಗ್ ಹಾಕೋದೆ, ಎಂಥ ಕಂಟೆಂಟ್ ಇರಲಿಲ್ಲ ಹಾಕಲಿಕ್ಕೆ. ಸೊ ಇವತ್ತಿನ ವ್ಲಾಗ್ ನಂಬರ್ ನೈನ್ ಏನಂದರೆ ಗೋಲಿ ಬಜೆ ಹೆಂಗೆ ಮಾಡುವುದಂತ ಹೇಳಿ. ಸೊ ಆ ಚಿಕನ್ ನೂಡಲ್ಸ್ ಮಾಡೋದು ಅದಕ್ಕೆ ಮಾ ಅದರ ವಿಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಹಾಕಿದ್ದರು, ಗೋಲಿ ಬಜೆ ವಿಡಿಯೋ ಮಾಡಿ, ಗೋಲಿ ಬಜೆ ವಿಡಿಯೋ ಮಾಡಿ ಅಂತ. ಸೊ ಅದಕ್ಕೆ ಅದಕ್ಕೋಸ್ಕರ ಅಪ್ಪ ಅಲ್ಲಿಂದ ವಿಡಿಯೋ ಮಾಡಿ ಇನ್ನೊಮ್ಮೆ ಕಳಿಸಿದ್ದಾರೆ ಗೋಲಿ ಬಜೆ ರೆಸಿಪಿ. ಸೊ ಆಲ್ಮೋಸ್ಟ್ ದಕ್ಷಿಣ ಕನ್ನಡದವರದವರಿಗೆಲ್ಲ ಗೊತ್ತುಂಟು ಗೋಲಿ ಬಜೆ ಅಂತ ಅಂತ. ಬಟ್ ಬೇರೆ ದಕ್ಷಿಣ ಕನ್ನಡದ ಹೊರಗೆ ಬೇರೆ ಡಿಸ್ಟ್ರಿಕ್ಟ್ಗಳಿಗೆಲ್ಲ ಗೊತ್ತಿರಲಿಕ್ಕಿಲ್ಲ. ಸೊ ಅದು ನಮ್ಮದು ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬೋದು. ಸೊ ಅದು ಹೇ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ಗೈಸ್, ಬನ್ನಿ.
ಸೊ ವಿಡಿಯೋ ಹೆಂಗಾಯ್ತಂತ ಹೇಳಿ ಗೈಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಆ, ನಾನೊಮ್ಮೆ ಮಾ ಟ್ರೈ ಮಾಡಿದ್ದೆ. ಸೊ ಸೊ ಒಳಗೆ ತುಂಬ ಸಾಫ್ಟ್, ಹೊರಗೆ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ತಾನೆ, ಸೇಮ್ ಚೆಂದಾಗಿ ಬರುತ್ತೆ. ಸೊ ನೀವು ಇನ್ನೊಂದು ವಿಡಿಯೋ ಕೇಳ್ತಿದ್ದೀರಿ ಕಮೆಂಟ್ ಸೆಕ್ಷನಲ್ಲಿ, ಹೋಮ್ ಟೂರ್ ಹೋಮ್ ಟೂರ್ ತನ್ನಿ ತನ್ನಿ ಅಂತ. ಸೊ ಖಂಡಿತವಾಗಿ ಹೋಮ್ ಟೂರ್ ತರ್ತೇನೆ, ಬಟ್ ಅದಕ್ಕೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು. ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೆ ಹೋಮ್ ಟೂರ್ ತರ್ತೇನೆ. ಸೊ ಪ್ಲೀಸ್ ಅದಕ್ಕೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ ಎಲ್ಲರ ಹತ್ರ ಎಲ್ಲರಿಗೆ ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಬಗ್ಗೆ ಆಗಿರ್ಬೋದು, ಟ್ವಿಟ್ಟರಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲಿ ಶೇರ್ ಮಾಡ್ತೀರಿ. ಸೊ ಇನ್ನು ಎರಡು ಮೂರು ದಿವಸದಲ್ಲಿ ವ್ಲಾಗ್ ತರ್ತೇನೆ. ಈ ಡಿ- ಇದು ಹಿಂದಿನ ಇದು ವ್ಲಾಗ್ ತರಲಿಕ್ಕೆ ಸ್ವಲ್ಪ ಡಿಲೇ ಆಯಿತು, ಸೆವೆನ್ ಡೇಸ್, ಅದಕ್ಕೆ ಕ್ಷಮೆ ಇರಲಿ. ಯಾಕೆಂದರೆ ನನಗೆ ಎಕ್ಸಾಮ್ ಇದ್ದ ಕಾರಣ ಅದು ಸ್ವಲ್ಪ ಡಿಲೇ ಆಯಿತು. ಸೊ ವಿಡಿಯೋ ಹೆಂಗಾಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಸೊ ಇನ್ನು ಇನ್ನೊಂದು ವಿಡಿಯೋ ಮೂರು ದಿವಸದಲ್ಲಿ ತರ್ತೇನೆ, ಅದಕ್ಕೆ ಕಾಯ್ತೀರಿ guys. Stay tunes guys, bye.